ಜಾಸ್ತಿ ನಮ್ಮೂರಾಗಿದ್ದಾಗ ಎಲ್ಲ ಕಟ್ಟಿ ಕಟ್ಟಿ ಕಟ್ಟಿ.
ಇಷ್ಟಾಗಲ್ಲ ನಮ್ಮ ಮಕ್ಕಳ.
ಇಲ್ಲಿ ನೋಡಿ, ಇಷ್ಟ ಇಷ್ಟು ಕಟ್ಟಿದ್ದಾರೆ ಇಷ್ಟು ರಾತ್ರಿ ಅನ್ನಮ್ಮ.
ಅದನ್ನ ಇದು ಮಾಡಿ.
ಇವಳು ಆಲ್ರೆಡಿ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಆಗಿದ್ದಾಳೆ. ಇದನ್ನು ಕೊಡಕ್ಕೆ ಹೋಗ್ತಿದ್ದೀನಿ ಇವಾಗ ಪೂಜೆಗೆ. ಪೂಜೆಗೆ ಹಾರ ಎಲ್ಲ ರೆಡಿ ಆಗಿದೆ, ಮಾಡ್ಕೋತಾ ಇದ್ದಾರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಒಂದು ವ್ಲಾಗಲ್ಲಿ ನಾವು ಗಣಪತಿ ಪೂಜೆ ಮಾಡಿಸಿದ್ದು ಹೇಗಿತ್ತು, ಅವತ್ತಿನ ದಿನ ಹೇಗಿತ್ತು, ನಾವೇನೇನು ಮಾಡಿದ್ವಿ, ಯಾವ ರೀತಿ ಪೂಜೆ ಮಾಡಿಸಿದ್ವಿ, ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಅವತ್ತಿನ ದಿನ ಹೇಗಿತ್ತು ಅಂತ ಪೂರ್ತಿ ಈ ವಿಡಿಯೋದಲ್ಲಿದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ.
ಟಿವಿನ ಟಿವಿ ನೋಡ್ಕೊಂಡು ಮಾಡಿದ್ರಾಗುತ್ತೆ.
Thank you.
ಹ್ಮ್
ಉಕ್ಕಳಮ್ಮ
ಅಮ್ಮ ಗಗನಕ್ಕೆ ಕಳ್ಸು.
ಕಳಿಸ್ತೇ ಕಳ್ಸಲ್ವ?
ಕಳ್ಸು ಗಗನ.
ಎಲ್ಲಿಗೆ?
ಹಾ, ಒಂದ್ ಸಾವಿರ ರೂಪಾಯಿ ಫೀಸು.
ಎಷ್ಟೊಂದು ಕಟ್ಟಿದ್ದೀರಲ್ಲ.
ಮಂಜಪ್ಪ ಕಟ್ತೈತಮ್ಮ, ನಮ್ಮ ಕೈಲಾಗಲ್ಲ, ನಿಧಾನಕ್ಕೆ ಇರ್ತೀನಿ. ಆ ತೊಟ್ಗಳು ಎಲ್ಲ ಒಬ್ರು ಇಷ್ಟಿಷ್ಟು.
ಸಬ್ ಸಪ್ರೇಟ್ ಏನು ಇದು? ಎಂಡಾ? ಅಲ್ಲಿಂದ ಸ್ಟಾರ್ಟು. ಅದೇ ನಿಂದು ಅದರಿಂದ ಇದು.
ಅದು ಅದು ಮಯಾಕೆ.
ಹ್ಞೂ, ಕುತ್ತಿಗೆ ಹತ್ರಕ್ಕೆ.
ಕೆಳಗಡೆಗೆ ಎರಡು ಏರ್ಸ್ಬಿಟ್ಟು.
ತುಂಬಾ ಖುಷಿ ಆಯ್ತು ಇವಲ್ಲಿ. ಸಂದೀಪ್ ಗೊತ್ತಾದ್ರೆ ತುಂಬಾ ಸಂತೋಷ ಪಡ್ತಾನೆ. ಹೇ, ಅವನಿಗೆ ಹೇಳ್ಬೇಡ, ಸರ್ಪ್ರೈಸ್ ಆಗೇ ಇರ್ಲಿ.
ಹೇಳು.
ಮಧ್ಯದಲ್ಲಿ
ಮನೇಲಿ.
ಕಾಲ್ ಮಾಡು. ಯೋಚನೆ ಮಾಡ್ಬೇಡ, ಕಾಲ್ ಮಾಡು. ಬಂದಿದ್ ಗೌತಮಿ ತಾನೆ?
ಸಖತ್ತುದ್ದೈತೆ.
ಅವರೇ ಯಾಕೆ ಅವ್ರ ಫೋಟೋನ ಇಟ್ಟು ಹೋಗ್ತಾರೆ ರಘು?
ಏನ್ ಹೇಳು?
ಅಜಯ್ ಅವ್ರ ಜೊತೆ ತಾನೇ ಮನೇಲಿ ಇರೋದು.
ಒಂದು
ಹಾಗಿದ್ರೆ ನೀನ್ ರಿಯಾಕ್ಟ್ ಮಾಡ್ಬೇಕಲ್ವಾ?
ಹಂಗೆ.
ಬರೀ ಫೋಟೋಸ್ ನೋಡ್ಕೊಂಡು ಹೀಗೆಲ್ಲ ಹೇಳ್ಬೇಡ ರಘು. ಅವ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು, ಖಂಡಿತ ಹಾಗೆ ಮಾಡಲ್ಲ.
ಕವರ್ ಐತಲ್ಲ.
ಟೈಮ್ ಎಷ್ಟು ಎಷ್ಟೇ?
ಏನಪ್ಪ?
ಟೈಮ್ ಹನ್ನೊಂದು, ಹನ್ನೊಂದು ಕಾಲು. ಈಗೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ.
Full tight, good night. That's one of the.
ತೆಗಿ, ಗೇಟ್ ತೆಗಿ ಒಳಗಸ್ತಿ.
ಯಾಕೆ ಮಾಡೋದು, ಗೇಟ್ ತೆಗಿಬಿಡ್ತಾರೆ.
ಓ ಅಣ್ಣ ಬಂದಿದ ತಕ್ಷಣ ಹೆಂಗೆ ಗೊತ್ತಾಯ್ತು ಅವನಿಗೆ?
ಓ, ಇದ್ದವರೆಗಿಲ್ಲ ಇವರು.
ಎಲ್ಲಿ ಮಲ್ಕೊತಾನೆ ಇವನು? ಮನೇಲೆಲ್ಲ ಮಲಗಿಬಿಟ್ಟಿದ್ದಾರೆ.
ಏನು ನೋಡ್ಕೊಂಬರ್ಲಿ? ಇಲ್ಲಿ ನೋಡಿ ನಮ್ಮ ಗಿಡದಲ್ಲಿ ಎಷ್ಟು ಹೂವು ಬಿಟ್ಟಿದೆ ಅಂತ. ಅಯ್ಯಯ್ಯಪ್ಪ, ಆಲ್ರೆಡಿ ಎಲ್ಲ ಕಿತ್ತು ಇಟ್ಟಿದ್ದಾಯಿತು, ಈಗ ಮತ್ತೆ ಇನ್ನೂ ಇಷ್ಟಿದೆ. ಇದನ್ನು ಕೊಡೋಕೆ ಹೋಗ್ತಿದ್ದೀನಿ ಇವಾಗ ಪೂಜೆಗೆ. ಸೊ ಬಂದ್ವಿ ಇವಾಗ ಬೆಳಗ್ಗೆ ಪೂಜೆಗೆ ಹೂವು ಕೊಟ್ಟೋಗಕ್ಕೆ. ಸೊ ನಮ್ಮ ಆಂಟಿ ಇವಾಗ ಅದು ಈಚೆ ಎಲ್ಲ ಕಸ ಹೊಡೆದು ರಂಗೋಲಿ ಹಾಕೋಕ್ಕೆ ಅಂತ ಬಂದಿದ್ದಾರೆ. ವೆಯ್ಟ್, ಹೋಗಿ. ಸೊ ಈಗ ನಾನು ನಮ್ಮ ರೇಷನ್ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಇವಳು ಆಲ್ರೆಡಿ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಆಗಿದ್ದಾಳೆ. ಇನ್ನು ಭಟ್ರು ಬಂದಿಲ್ಲ ಮಾಡೋದಕ್ಕೆ.
ತಡಿಯ ಮಚ್ಚು ನೆಲಕ್ಕೆಲ್ಲ ಸಾರಿಸ್ಬಿಟ್ಟು ನೀರನ್ನು
ಏನ್ ಬಂದಿಲ್ಲ?
ಬಟ್ ಸೊ ಗೊಜ್ಜಿಗೆಲ್ಲ ಕೊತ್ತಂಬರಿ ಎಲ್ಲ ಬಿಡಿಸ್ತಾ ಇದ್ದಾರೆ. ಅಮ್ಮ ಹಾಯ್ ಮಾಡಮ್ಮ, ಮಾಡಮ್ಮ ಹೇಳ್ತೀನಿ.
ಏನ
ಹಾಯ್ ಅನ್ನು ಅನ್ನಮ್ಮ.
ಅದನ್ನ ಇದು ಮಾಡಿ
ಓಯ್ ಅನ್ನು ಹಾಯ್ ಅನ್ನು.
ಏನನ್ಲಿ ಬಾರ ವಿಶಾಖ ಇಲ್ಲಿ ಬಾಯಲ್ಲಿ.
ಸೊ ಇಲ್ಲಿ ಹುಣಸೆಹಣ್ಣು ಜಾಸ್ತಿ ಆಗಿಬಿಟ್ಟಿದೆ ಅಂತ ಸ್ವಲ್ಪ ಇಕ್ಕಿದ್ದಾರೆ, ತೋರಿಸ್ತೀನಿ ತಡ್ರಿ, ಅವರು ಬರಲಿ. ಇಷ್ಟೊಂದು ಕಲ್ಸಿರೋ ಪ್ರತಿಭೆಯನ್ನು ಅಮ್ಮ ಕೆಲಸ ಹೇಳುತ್ತೆ, ಅವ್ನಿಗೆ ಅವ್ನು ಮಾಡ್ತಾನಲ್ವ ನೋಡ್ರಿ.
ಅವನ್ನ ಇಲ್ಲಿ ಬಾಯಿಲಿ ಮಾತಾಡ್ತೀನಿ ಅವನಿಗೆ ತಿಳಿಯಲ್ಲ ಬೆಂಗಳೂರು.
ಫ್ರೆಂಡ್ಸ್, ನಮ್ಮಮ್ಮ ಇವಾಗ ಅಕ್ಕಿ ಬಿಚ್ತಿದ್ದಾರೆ. ಓಕೆ ಕಾರಣ ತೋರ್ಸಮ್ಮ ಸಿಸರ.
ತೆಗಿ
ಕೊಟ್ಟು ಚಾಕು ಸಿಗದೆ ಇರೋ ಕಾರಣ ನಮ್ಮಮ್ಮ ಕತ್ರಿ, ಬಟ್ಟೆ ಬಟ್ಟೆ ಕಟ್ ಮಾಡೋ ಕತ್ರಿ ತಗೊಬಂದು ಕಟ್ ಮಾಡ್ತಿದ್ದಾರೆ ಅಕ್ಕಿಯನ್ನ ನೋಡಿ. ತೆಗಿ.
ತಾಯಿ ಪುಣ್ಯಾತ್ಗೆ ಚಾ ಕೊಡೋಕ್ಕಾಗಲ್ಲ ಬರ್ತದೆ.
ಯಪ್ಪ ದೇವ್ರೆ, ಹೂವು ಕಟ್ಟೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹೂವು ಕಟ್ಟೋದು ಹೇಳ್ಕೊಡ್ತಿದ್ದಾರೆ. ಬರುತ್ತೆ, ಬಟ್ ಸ್ವಲ್ಪ ಸ್ವಲ್ಪ ಇದಾಗುತ್ತೆ ಅಷ್ಟೆ.
ಇದು ನಮ್ಮ ಆಂಟಿ ಕಟ್ಟಿದ್ದು. ಅವ್ರಿಗೆಲ್ಲ ರೂಢಿ, ಎಕ್ಸ್ಪೀರಿಯನ್ಸ್ ಜಾಸ್ತಿ. ನಮ್ಮೂರಾಗಿದ್ದಾಗ ಎಲ್ಲ ಕಟ್ಟಿ ಕಟ್ಟಿ ಕಟ್ಟಿ.
ಇಷ್ಟ ಆಗಲ್ಲ ನಮ್ಮ ತಾಯಿ.
ಇಲ್ಲಿ ನೋಡಿ, ಇಷ್ಟ ಇಷ್ಟು ಕಟ್ಟಿದ್ದಾರೆ ಇಷ್ಟು ರಾತ್ರಿ ಉಟ್ಕೊಳ್ಳೋದಕ್ಕೆ. ಈಗ ಪೂಜೆಲಿ ನಮ್ಮಮ್ಮ ತಕ್ ತಕ್ ತೋರಿಸ್ತಿದ್ದಾರೆ, ಇಷ್ಟು ಸಾಕಲ್ವಾ ಸಾಕಲ್ವಾ ಅಂತ, ಅಲ್ವೇನಮ್ಮ?
ಹಾಂ, ಸುಮ್ಮನೆ ಕಟ್ಟಿ ಯಾಕೆ ವೇಸ್ಟ್.
ಹ್ಞೂ ಅಲ್ಲೆಲ್ಲ ಅಡುಗೆದೆಲ್ಲ ಒಗ್ಗರಣೆ ಹಾಕೋದು. ನಮ್ಮ ಅಜ್ಜಿ ಇಲ್ಲ ಇದ್ದಿದ್ರೆ ಸಖತ್ತಾಗಿರ್ತಿತ್ತು. ಮೇ ಬಿ ಪೂಜೆ ಅಷ್ಟೆಲ್ಲ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತು. ಇನ್ನೇನು ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಒಳಗೆ ಅಡುಗೆ ಮುಗ್ದು ಹೋಗ್ಬಿಡುತ್ತೆ, ಆಗೋಗ್ಬಿಡುತ್ತೆ. ಅದಾದಮೇಲೆ ನಾವು ಹೋಗಿ ದೇವಸ್ಥಾನದ ಹತ್ರ ರಂಗೋಲಿ ಎಲ್ಲ ಬಿಟ್ಟು ಬರಬೇಕು. ಅದೆಲ್ಲ ಕ್ಯಾಪ್ಚರ್ ಮಾಡ್ತೀನಿ, ತೋರಿಸ್ತೀನಿ. Stay tuned. ಅಂದರೆ ಒಂದು ಸ್ವಲ್ಪ ಬಿಸಿ ಇರೋದು ಆರಲಿ ಅಂತನಾ? ಬಿಸಿ ಇರೋದು ಒಂದು ಸ್ವಲ್ಪ ಆರಲಿ ಅಂತ ಈಗ ಫ್ಯಾನ್ ಕೆಳಗೆ ಅನ್ನವನ್ನು ಇಟ್ಟು. ಹ್ಮ್ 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 ಹ್ಮ್. ನೋಡಿ ಗಾಯ್ಸ್, ಟಿವಿಲಿ ಕನೆಕ್ಟ್ ಮಾಡ್ಕೊಂಡಿದ್ದೀವಿ ನಮ್ಮ ವ್ಲಾಗ್ಸ್ನ. ಪೂಜೆಗೆ ಹಾರ ಎಲ್ಲ ರೆಡಿ ಆಗಿದೆ. ಇವನು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ, ಏನು ಕೆಲಸ ಮಾಡ್ತಾ ಇಲ್ಲ. ಅದು ಏನೋ ಬೈದ್ರೆ ಮಾತ್ರ ಎದ್ದೋಗ ಒಂಚೂರು ಚೂರು ಹೆಲ್ಪು. ಇಲ್ಲಿ ಟಿ ವಿ ಕನೆಕ್ಟ್ ಮಾಡಿದ್ದೀನಿ, ಸಾಂಗ್ ಹಾಕಿದ್ದೀನಿ. ಅಲ್ಲಿ ಈಚೆಗಡೆ ಅಡುಗೆ ಮಾಡಿದ್ದಾರೆ, ಆಲ್ರೆಡಿ ಮುಗ್ದೋಯ್ತು. ಸೊ ಎಲ್ಲ ಆಯಿತು. ವಾಯ್ಸ್ ಏನು ಕೇಳಿಸ್ತಿಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಇವಾಗ ಅಲ್ಲಿ ಹೋಗ್ಬೇಕು, ಅಲ್ಲಿಗೆ ಕಸ ಎಲ್ಲ ಹೊಡೆದು ರಂಗೋಲಿ ಬಿಡೋದಕ್ಕೆ ಅಂತ ತೋರಿಸ್ತೀನಿ ಅದು ಕೂಡ. ಒಳಗೆ ಗಣಪತಿ ಇದೆ, ಕಾಣಿಸ್ತಿಲ್ಲ. ಈ ಲೈನ್ ನಾನು ಬಿಟ್ಟಿದ್ದು, ಇದೆಲ್ಲ ನಮ್ಮ ಆಂಟಿ ಬಿಟ್ಟಿದ್ದು.
ನನಗೂ ಬರಲ್ಲ ಕಣೆ. ಯಾರು ಹಂಗ್ ಬೈತಾಳ ಅಮ್ಮ?
ಸೊ ಎಲ್ಲ ಆಯ್ತು, ಈಗ ಬನ್ನಿ. ನಮ್ಮಮ್ಮ ಅಪೂರ್ವ, ಅಮ್ಮ ಅಪೂರ್ವ ಆಂಟಿ, ಕವಿ, ವೈಶು ಆಂಟಿ. ಪೂಜೆ ಎಲ್ಲ ಮುಗೀತು, ತಿಂದಿದ್ದು ಆಯಿತು, ಮಾಡ್ಕೋತಾ ಇದ್ದಾರೆ.
ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಇವ್ರು ನೋಡಿ ಫುಲ್ಲು ಮುಳುಗೋಗಿದ್ದಾರೆ.
This is my.
So yeah, ಎಲ್ಲ ಪೂಜೆ ಎಲ್ಲ ಆಯಿತು, ಮನೆಗೆ ಕೂಡ ಬಂದ್ವಿ. ಸೌಂಡ್ ಕಮ್ಮಿಕ್ಕು. ಪೂಜೆ ಆಯಿತು, ಮನೆಗೆ ಕೂಡ ಬಂದ್ವಿ. ನಾವು ಅಲ್ಲೇ ಊಟ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡ್ಬಂದ್ವಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ತಲ್ಲೇ ಇರಬೇಕಾಗಿತ್ತು, ಬಟ್ ಸಿಂಬಾ ಜಾಸ್ತಿ ಸೊ ಗಲಾಟೆ ಮಾಡ್ತಿದ್ದ, ಬೊಗಳ್ತಿದ್ದ ಅಂತ ಅಂದರು. ಸೊ ಹಾಗಾಗಿ ಬೇಗ ಮನೆಗೆ ಬಂದ್ಬಿಟ್ವಿ. ಆ್ಯಂಡ್ ಇನ್ನೊಂದು ಕಾರಣ, ಬಿಗ್ ಬಾಸ್ ನೋಡಬೇಕಿತ್ತು, ನೆನ್ನೆ ಕೂಡ ನೋಡಿರಲಿಲ್ಲ. ಸೊ ಹಾಗಾಗಿ ಬಂದುಬಿಟ್ವಿ. Means Telugu Bigg Boss, Kannada start ಆಗಿಲ್ಲ ತೆಲುಗುದು. ಆ್ಯಂಡ್ ಇದಾಗಿತ್ತು ಒಂದು ಪುಟ್ಟದಾದ ಮಿನಿ ವ್ಲಾಗ್. ಅಂದರೆ ಗಣಪತಿ ಪೂಜೆ ಇತ್ತು ನಮ್ಮದು. ಸೊ ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಪ್ರಸಾದ ಹಂಚಿ ಬಂದ್ವಿ ಮನೆಗೆ. ಇದಾಗಿತ್ತು ಒಂದು ಪುಟ್ಟದಾದ ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you, love you all, bye.